ಶುಭ ಸುಪ್ರಭಾತ. Facebook ನ ಭಜನಾ ಗ್ರೂಪ್ನ ವೀಕ್ಷಕರೆಲ್ಲರಿಗೂ ನಮಸ್ಕಾರಗಳು. ಶುಭ ಸುಪ್ರಭಾತ ಕಾರ್ಯಕ್ರಮದಲ್ಲಿ ವಾಚನಗೊಳ್ಳುತ್ತಿರುವ ಮಾನ್ಯ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗವನ್ನು ವಾಚಿಸಲು ನನಗೂ ಅವಕಾಶವಿಯುತ್ತಿರುವ ಶ್ರೀಮತಿ ಲತಾ ಜಗದೀಶ್ ಮೇಡಮ್ ಹಾಗೂ ಶ್ರೀಯುತ ಸುಬ್ಬರಾಯ ಹೆಗ್ಗಡೆಯವರಿಗೂ ಹೃತ್ಪೂರ್ವಕ ನಮನಗಳು. ಜನರ ಹೃನ್ಮನಗಳಲ್ಲಿ ಸದಾ ನೆಲೆಸಿರುವಂತಹ ನೀತಿ ಕಾವ್ಯ ಮಂಕುತಿಮ್ಮನ ಕಗ್ಗ ಜೀವನದ ವಿಶಿಷ್ಟ ಆಯಾಮಗಳ ಚಿತ್ರಣ. ಮಾನ್ಯ ಡಿ ವಿ ಜಿಯವರು ಜಗದ ಜನರಿಗೆ ಬಡವರ ಬಗ್ಗೆ ಕರುಣೆ, ಸಹಾನುಭೂತಿಯನ್ನು ಬೆಳೆಸಿಕೊಳ್ಳುವಂತೆ ಅರಿವು ಮೂಡಿಸುತ್ತಿದ್ದಾರೆ ಈ ಕಗ್ಗದಲ್ಲಿ. ಕಗ್ಗ ಹೀಗಿದೆ: ಗುಡಿಸಿಲೇ ನೊಣಹುಲ್ಲು ಕಡ್ಡಿ ಮಣ್ಣೆನ್ನುತ್ತಲಿ ಬಡವನಲಿ ಕೊರತೆಗಳ ನೆಡುವುದರಿದಲ್ಲ, ಗೆಡಿಸಿದ ಗುಡಿಸಿಲಿನ ನೆಮ್ಮದಿಯ ಮತ್ತೆಂತು ಕೊಡಲಹುದವಂಗೆ ನೀಂ ಮಂಕುತಿಮ್ಮ. ಗುಡಿಸಿಲೇನ್ ಒಣಹುಲ್ಲು ಕಡ್ಡಿ ಮಣ್ಣೆನ್ನುತ್ತಲಿ ಬಡವನಲಿ ಕೊರತೆಗಳ ನೆಡುವುದು ಇದಲ್ಲ, ಕೆಡಿಸಿದ ಗುಡಿಸಿಲಿನ ನೆಮ್ಮದಿಯ ಮತ್ತೆಂತು ಕೊಡಲಹುದೆ ಅವನಿಗೆ ನೀಂ ಮಂಕುತಿಮ್ಮ. ನೀನ್ ನಿನ್ನ ಗುಡಿಸಿಲೇನು ಬರೀ ಒಣಹುಲ್ಲು ಕಡ್ಡಿ ಮಣ್ಣು ಎಂದು ಹೇಳುತ್ತಾ ಬಡವನ ಕೊರತೆಗಳ ಬಗ್ಗೆ ತಿಳಿಸುವುದು ಸರಿಯಲ್ಲ. ಆತನ ಮನಸ್ಸಿನಲ್ಲಿ ತನ್ನ ಗುಡಿಸಲಿನ ಬಗ್ಗೆ ಅಸಮಾಧಾನವನ್ನು ಉಂಟು ಮಾಡಬಹುದು. ಅದು ಸುಲಭವೇ, ಕಷ್ಟವೇನಲ್ಲ. ಆದರೆ ಭದ್ರವಾದ ಬೇರೊಂದು ಮನೆಯನ್ನು ಆ ಬಡವನಿಗೆ ಕಟ್ಟಿಸಿಕೊಟ್ಟು ಕೆಡಿಸಿದ ಗುಡಿಸಲಿನ ಆತನ ನೆಮ್ಮದಿಯನ್ನು ಪುನಃ ಕೊಡುವುದು ನಿನಗೆ ಸಾಧ್ಯವೇ ಎಂದು ಮಾನ್ಯ ಡಿ ವಿ ಜಿಯವರು ಪ್ರಶ್ನಿಸುತ್ತಿದ್ದಾರೆ. ಬಡವರ ಗುಡಿಸಲನ್ನು ಅಲ್ಪವಾಗಿ ಕಾಣಬಾರದು. ಆ ಬಡ ವ್ಯಕ್ತಿ ಶ್ರಮಪಟ್ಟು ದುಡಿದು ಸಮಾಧಾನದಿಂದ ಆ ಮನೆಯಲ್ಲಿ ವಿಶ್ರಾಂತಿ ಪಡೆಯುತ್ತಿರುತ್ತಾನೆ. ಮನುಷ್ಯನಿಗೆ ನೆಮ್ಮದಿ ಮುಖ್ಯ. ಮಿತವಾದ ಅವಶ್ಯಕತೆಗಳನ್ನು ಪೂರೈಸಿದರೆ ನೆಮ್ಮದಿಯಿಂದಲೇ ಬದುಕಬಹುದು. ಆತನಲ್ಲಿ ಹೊಸ ಆಸೆಗಳನ್ನು ಕೆರಳಿಸುವವನು ಅಂತ ಅದನ್ನು ಪೂರೈಸಲೂ ಸಮರ್ಥನಾಗಿರಬೇಕು. ಯಾರ ನೆಮ್ಮದಿಯನ್ನೂ ಹಾಳು ಮಾಡಬಾರದು ಎಂಬುದು ಕಗ್ಗದ ಮುಖ್ಯ ತಿರುಳು. ಮನುಷ್ಯನ ನಡವಳಿಕೆಯ ಬಗ್ಗೆ ಎಚ್ಚರಿಸುತ್ತಿದ್ದಾರೆ ಮಾನ್ಯ ಜ್ಞಾನಿಗಳು. ಅವರ ಚರಣಕ್ಕೆ ನನ್ನ ನಮಸ್ಕಾರಗಳು.